ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel, Dee HK YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಈಗ ಶ್ರಾವಣ ಮಾಸ ನಡೀತಿದೆ ಅಲ್ವಾ, ಹಾಗಾಗಿ ನಮ್ಮ ಹಾಸನದ BM ರಸ್ತೆಯ ಉಡುಸಲಮ್ಮ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪೂಜಾ ಮಹೋತ್ಸವ ನಡೀತಾ ಇದೆ. ತುಂಬ ಚೆನ್ನಾಗಿ ಹೂವಲ್ಲಿ ಡೆಕೋರೇಷನ್ ಮಾಡಿಸಿದ್ದಾರೆ. ಶ್ರೀ ಶನೇಶ್ವರ ಸ್ವಾಮಿಯವರ ಶ್ರಾವಣ ಮಾಸದ ಪೂಜಾ ಮಹೋತ್ಸವ ಅಂತ ಗುಲಾಬಿ ಹೂವಿನಿಂದ ಡೆಕೋರೇಷನ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಎಂಟ್ರೆನ್ಸು. ಇದು ದರ್ಶನದ ಸಾಲು. ಈ ವರ್ಷದ ಮೊದಲನೇ ಶ್ರಾವಣ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ ಅಂದರೆ ಜುಲೈ 26ನೇ ತಾರೀಕು. ಆವತ್ತು ಅಲ್ಲಿ ಹೋಮ, ಭಜನೆ, ಮಹಾಮಂಗಳಾರತಿ, 2.5 ಲಕ್ಷ ಎಳ್ಬತ್ತಿಯನ್ನು ಹಚ್ಚಿದ್ರು. ಮತ್ತು ಅಲ್ಲಿ ಮಧ್ಯಾಹ್ನ 1 ಗಂಟೆಯಿಂದ ಅನ್ನ ಸಂತರ್ಪಣೆ ಸ್ಟಾರ್ಟ್ ಆಗಿತ್ತು. ವಿದ್ಯುತ್ ದೀಪಾಲಂಕಾರದಿಂದ ಶನೇಶ್ವರ ಸ್ವಾಮಿ ಉತ್ಸವ ನಗರ ತುಂಬ ಬರುತ್ತೆ ಸಂಜೆ 6 ಗಂಟೆಗೆ. ಮೊದಲನೇ ಶ್ರಾವಣ ಅಂತ ಬಾ ಹೋಗಿ ಬರೋಣ ಉಡುಸಲಮ್ಮ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಬಂದರು. ಉಡುಸಲಮ್ಮ ದೇವಸ್ಥಾನಕ್ಕೆ ಮಧ್ಯಾಹ್ನ 2 ಗಂಟೆ ಆಗೋಗಿತ್ತು ಹೋಗೋಷ್ಟರಲ್ಲಿ. ಯಾಕಂತಂದರೆ ಮನೆಯಲ್ಲಿ ಶನಿವಾರ ಇತ್ತಲ್ವ, ಹಾಗಾಗಿ ವಾರ ಮುಗಿಸಿ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಅಷ್ಟೊತ್ತಾಯಿತು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ರಶ್ ಇದ್ದರು. ಇದು ಊಟದ ಕ್ಯೂ ಇದು. ನಾವು ನಿಂತಿರೋದು ದರ್ಶನದ ಸಾಲು. ಒಂದು ರೌಂಡ್ ಮುಗಿಸ್ಬಿಟ್ಟು ಕ್ಯೂನ ಆಮೇಲೆ ಕೊನೆಗೂ ದೇವಸ್ಥಾನದೊಳಗೆ ಹೋದ್ವಿ. ಬೇವಿನ ಮರಕ್ಕೆ, ಗೋಪುರಕ್ಕೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು, ಚೆನ್ನಾಗಿ ಕಾಣಿಸ್ತಿತ್ತು. ಮಧ್ಯಾಹ್ನಕ್ಕಿಂತ ರಾತ್ರಿ ಬಂದಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸೋದು ಲೈಟಿಂಗ್ಸ್ ಎಲ್ಲ.
ಒಂದೈನ್ ಮಾಡಿ ಅಂತಾರೆ, ಬೈತಾರೆ, ಒಂದೈನ್ ಮಾಡಿ.
ನೀವು ಯಾವುದೇ ದೇವಸ್ಥಾನಗಳಿಗೆ ಹೋದ್ರೂ ಅಲ್ಲಿ ಆ ದೇವರಿಂದು 2 ಲೈನ್ ಸ್ತೋತ್ರ ಹಾಕಿರ್ತಾರೆ. ಅದನ್ನು ನೀವು ಓದ್ಕೊಂಡೇ ಹೋಗಬೇಕು, ಯಾಕಂತಂದರೆ ಅದು ತುಂಬ ಒಳ್ಳೆಯದು. ಅದನ್ನು ಓದ್ಕೊಂಡು ನಾನು ಉಡುಸಲಮ್ಮ ಗುಡಿಯೊಳಗೆ ಹೋದೆ. ಅಲ್ಲಿ ಹೋಗಿದ ತಕ್ಷಣ ಸ್ಟಾರ್ಟಿಂಗಲ್ಲಿ ಕೆಂಚರಾಯ ಭೂತರಾಯನ ಇಟ್ಟಿದ್ರು, ಯಾಕಂತಂದರೆ ಅದು ದೇವರಿಗೆ ಕಾವಲುಗಾರನಾಗಿ ಇರ್ತಾರೆ. ಅಲ್ಲೇ ಎಂಟ್ರೆನ್ಸ್ನಲ್ಲೇ ಉಡುಸಲಮ್ಮ ತಾಯಿಯವರ ಪಾದ ಇತ್ತು. ಅದನ್ನು ನಮಸ್ಕಾರ ಮಾಡಿಕೊಂಡು ತಾಯಿಯವರ ದರ್ಶನ ಮಾಡೋಣ ಅಂತ ಒಳಗೆ ಹೋದ್ವಿ. ಇವರೇ ಉಡುಸ್ಲಮ್ಮನವರು. ಮೊದಲನೇ ಶ್ರಾವಣದಲ್ಲಿ ತುಂಬ ರಶ್ ಇತ್ತು, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು 1 ಮಂತ್ ಬ್ಯಾಕಿಂದು ಫೋಟೋ. ಆವಾಗಲೇ ತೋರಿಸಿದ್ನಲ್ಲ ಹಳದಿ ಬಣ್ಣ, ಅವರು ಕೆಂಚರಾಯ ಅಂತ, ಇವರು ಕೆಂಪು ಬಣ್ಣ ಭೂತರಾಯ ಅಂತ. ಇವರಿಬ್ಬರು ಕೂಡ ಅಮ್ಮನವರಿಗೆ ಕಾವಲುಗಾರಾಗಿ ಇರ್ತಾರೆ. ಗುಡಿಯಿಂದ ಹೊರಗಡೆ ಬಂದ ಮೇಲೆ ಅಲ್ಲೇ ಶನೇಶ್ವರ ಸ್ವಾಮಿಯವರ ಸನ್ನಿಧಿ ಇದೆ. ಅಲ್ಲಿ ವಿಭೂತಿ ಇಟ್ಕೊಂಡು ಪೂಜೆ ಮಾಡಿಕೊಂಡು ಮಂಗಳಾರತಿ ತಗೊಂಡು ಅಲ್ಲಿಂದ ಬಂದ್ವಿ ಈ ಕಡೆ.
ಮಾರ್ನಿಂಗಲ್ಲಿ ಹೋಮ ಎಲ್ಲ ನಡೀತಿದೆ. ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹೂವಿಂದ ಡೆಕೋರೇಷನ್ ಮಾಡಿ ಶನೇಶ್ವರ ಸ್ವಾಮಿಗೆ ಪೂಜೆ ಮಾಡ್ತಾರೆ. ಅಲ್ಲಿ ಬೆಳ್ಳಿದು ಶನೇಶ್ವರ ಸ್ವಾಮಿ ವಿಗ್ರಹ ಇತ್ತು. ಇದೇ ಎಳ್ಬತ್ತಿ ದೀಪ ತಗೊಂಡು ಹಚ್ಚೋರು ಹಚ್ಬೋದು. ಒಂದೇ ಆವರಣದಲ್ಲಿ ಮೂರು ದೇವಸ್ಥಾನ ಇದೆ. ಒಂದು ಉಡುಸ್ಲಮ್ಮ ದೇವಿಯವರು, ನೆಕ್ಸ್ಟು ಶನೇಶ್ವರ ಸ್ವಾಮಿಯವರು, ಅದಾದಮೇಲೆ ಕರಿಬೀರೇಶ್ವರ ಸ್ವಾಮಿಯವರು. ಕರಿಬೀರೇಶ್ವರ ಸ್ವಾಮಿಯವರ ದರ್ಶನ ಮಾಡಿಕೊಂಡು ಅಲ್ಲಿ ಬೇವಿನ ನೀರು ಹಾಕ್ತಾರೆ, ಅದನ್ನು ಹಾಕಿಸ್ಕೊಂಡು ಮಂಗಳಾರತಿ ಕುಂಕುಮ ಎಲ್ಲ ತೊಗೊಂಡು ಈ ಕಡೆ ಬಂದ್ವಿ. ಈಗ ನೀವು ನೋಡ್ಬೋದು ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೋಪುರದ ಹತ್ರ ಅಂತ. ಅಲ್ಲೊಬ್ಬರು ಎಳ್ಳಿಂದು ಪ್ರಸಾದ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಅದನ್ನು ತಿಂದ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಊಟದ ಕಡೆ ಹೋದ್ವಿ. ಅಲ್ಲೋಗಿ ನೋಡಿದ್ರೆ ಎಷ್ಟೊಂದು ಜನ ರಶ್ ಇದ್ದಾರೆ. ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿದ್ದಾಯಿತು. ದೇವಸ್ಥಾನಕ್ಕೆ ಬಂದು ಊಟ ಮಿಸ್ ಮಾಡಬಾರ್ದು ಅಂತ. ಫಸ್ಟ್ ಪಾಯಸ ಮತ್ತು ಬೂಂದಿ ಹಾಕಿದ್ರು, ಸಿಹಿಯಾಗಿರಲಿ ಅಂತ. ತುಂಬ ರುಚಿಕರವಾಗಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ. ನೆಕ್ಸ್ಟಲ್ಲಿ ಗೀ ರೈಸ್ ಜೊತೆಗೆ ಕುರ್ಮಾ ಗೊಜ್ಜು, ಅನ್ನ ಸಾಂಬಾರು, ಮೊಸರನ್ನ ಎಲ್ಲ ತಿನ್ಕೊಂಡು ಹೊರಟ್ವಿ ಅಲ್ಲಿಂದ. ಉಡುಸ್ಲಮ್ಮ ತಾಯಿದು ಏನಪ್ಪ ವಿಶೇಷತೆ ಅಂತ ಅಂದರೆ, ನೀವೇನೇ ಬೇಡ್ಕೊಂಡ್ರೂ ಈಡೇರುತ್ತೆ. ಆಮೇಲೆ ಯಾವುದೇ ವಯಸ್ಸವರಿಗೆ ಅಮ್ಮ ಆಗಿದ್ದರೆ, ಅಮ್ಮ ಅಂತ ಅಂದರೆ ಮೈಯಲ್ಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆ ಆಗಿರುತ್ತೆ. ಆಗ ಎರಡು ಎಳ್ನೀರನ್ನ ಈ ಉಡುಸ್ಲಮ್ಮ ತಾಯಿಯವರ ಸನ್ನಿಧಿಗೆ ತಗೊಂಡು ಬಂದು ಬೇಡ್ಕೊಂಡು ಒಂದು ಎಳ್ನೀರು ಅವ್ರು ಇಟ್ಕೋತಾರೆ, ಒಂದು ಎಳ್ನೀರು ನಮಗೆ ಕುಡಿಯೋಕೆ ಕೊಡ್ತಾರೆ. ಅದನ್ನು ಕುಡಿದ್ರೆ ಒಂದು 2 to 3 days ಅಷ್ಟರಲ್ಲೇ ಸರಿಯಾಗುತ್ತೆ ಅಮ್ಮ ಆಗಿರೋದು. ನನಗೆ ಅಮ್ಮ ಆದಾಗ ನಮ್ಮ ಅಮ್ಮನೂ ಕೂಡ ಹೀಗೆ ಮಾಡಿದರು. ಹಾಗಾಗಿ ನಿಮಗೂ ಕೂಡ ಈ ತಾಯಿ ಮಹಿಮೆನ ಹೇಳ್ತಾ ಇದ್ದೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thanks for watching.